ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಹೆಲ್ದಿ ಹಾಗೂ ತಂಪಾಗಿರುವ ರಾಗಿ ಇದು ಜ್ಯೂಸ್ ಮಾಡ್ತಾಯಿದ್ದೇನೆ. ನೋಡಿ, ಇಲ್ಲಿ ನಾನು ನಾಲ್ಕು ಟೇಬಲ್ ಸ್ಪೂನು ರಾಗಿ ತಗೊಂಡಿದ್ದೇನೆ. ಇದನ್ನು ಫಸ್ಟಿಗೆ ರೋಸ್ಟ್ ಮಾಡುವ, ಮತ್ತೆ ಚೆನ್ನಾಗಿ ತೊಳೆಯುವ. ಗ್ಯಾಸ್ ಮೇಲೆ ಪ್ಯಾನ್ ಇಟ್ಟಿದ್ದೇನೆ. ಇದಕ್ಕೆ ನಾನು ರಾಗಿಯನ್ನು ಹಾಕ್ತೇನೆ. ಇದನ್ನು ಒಂದು ಸ್ವಲ್ಪ ರೋಸ್ಟ್ ಮಾಡುವ, ಯಾಕೆಂದರೆ ಇದರ ಹಸಿ ವಾಸನೆ ಹೋಗುವ ಹೋಗ್ತದಲ್ಲ, ಹೋಗಬೇಕಲ್ಲ ಹಾಗೆ. ಕೆಲವರು ಹಸಿ ರಾಗಿಯಿಂದಲೂ ಸಹ ಜ್ಯೂಸ್ ಮಾಡ್ತಾರೆ, ಅದು ಹಸಿ ಸ್ಮೆಲ್ ಬರ್ತದೆ. ಈ ಥರ ಸ್ವಲ್ಪ ರೋಸ್ಟ್ ಮಾಡಿ ಹಾಕಿದರೆ ಇದಕ್ಕೆ ಒಳ್ಳೆ ಫ್ಲೇವರ್ ಬರ್ತದೆ, ಟೇಸ್ಟ್ ಕೂಡ ಇರ್ತದೆ. ಇದೀಗ ರೋಸ್ಟ್ ಆದದ್ದು ಸಾಕು, ಗ್ಯಾಸ್ ಆಫ್ ಮಾಡ್ತೇನೆ. ಒಂದು ಪಾತ್ರೆಗೆ ಹಾಕುವ. ಇದನ್ನು ಸ್ವಲ್ಪ ತೊಳಿಬೇಕು. ಎರಡು ಇದರಲ್ಲಿ ಧೂಳು ಮಣ್ಣೆಲ್ಲ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ತೊಳಿಬೇಕಾಗ್ತದೆ ಚೆಂದ ಮಾಡಿ. ನೋಡಿ, ಇದು ಚೆನ್ನಾಗಿ ತೊಳೆದೆ ನಾನು ಎರಡು ಮೂರು ಸಲ. ಇದರದ್ದು ಧೂಳು ಮಣ್ಣೆಲ್ಲ ಹೋಗಿದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತೇನೆ. ಒಂದು ಮೂರು ಏಲಕ್ಕಿ ಹಾಕ್ತೇನೆ, ಒಂದು ಒಂದು ಚಿಟಿಕೆಯಷ್ಟು ಉಪ್ಪು, ಮತ್ತು ಒಂದು ಒಂದು ಗ್ಲಾಸ್ ಹಾಲು ಹಾಕ್ತೇನೆ, ಬಿಸಿ ಮಾಡಿದ ಹಾಲು. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ. ಬೆಲ್ಲ ಸ್ವೀಟ್ ಜಾಸ್ತಿ ತಿನ್ನೋರು ಬೆಲ್ಲ ಜಾಸ್ತಿ ಕೂಡ ಹಾಕ್ಬೋದು. ಸ್ವಲ್ಪ ನೀರು ಹಾಕ್ತೇನೆ. ಇದನ್ನೀಗ ಗ್ರೈಂಡ್ ಮಾಡುವ. ನೋಡಿ, ಗ್ರೈಂಡ್ ಮಾಡಿ ಆಯಿತು. ಈಗ ಇದನ್ನು ಸೋಸುವ, ಸೋಸಿ ತೆಗೆಯುವ. ಈಗ ಇದನ್ನು ಇನ್ನೊಂದು ಸಲ ಗ್ರೈಂಡ್ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ರಾಗಿ ಜ್ಯೂಸ್ ರೆಡಿ ಆಯಿತು. ಇದನ್ನೀಗ ಗ್ಲಾಸ್ಗೆ ಹಾಕ್ತೇನೆ.
ಇದಕ್ಕೆ ಈಗ ನಾನು ಸ್ವಲ್ಪ ಸಬ್ಜಾ ಬೀಜವನ್ನು ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ರುಚಿಯಾದ ರಾಗಿ ಜ್ಯೂಸ್ ರೆಡಿ ಆಯಿತು. ಇದು ಹೆಲ್ದಿ ಕೂಡ ಹಾಗೂ ತಂಪು ಕೂಡ. ಇದನ್ನು ರೋಸ್ಟ್ ಮಾಡಿ ಸ್ವಲ್ಪ ಇದು ಗ್ರೈಂಡ್ ಮಾಡಿ ಇದ್ದರೆ ತುಂಬ ಟೇಸ್ಟ್ ಆಗ್ತದೆ. ಇದರ ಹಸಿ ಇದ್ದರೆ ಹಸಿಯೇ ಕೆಲವರು ಗ್ರೈಂಡ್ ಮಾಡ್ತಾರೆ, ಅದರದ್ದು ಹಸಿ ವಾಸನೆ ಬರ್ತದೆ. ಇದರಲ್ಲಿ ರೋಸ್ಟ್ ಮಾಡಿದರೆ ಫ್ಲೇವರ್ ಕೂಡ ಒಳ್ಳೇದು ಬರ್ತದೆ, ಟೇಸ್ಟ್ ಕೂಡ ಒಳ್ಳೆಯದಿರ್ತದೆ. ತುಂಬ ಟೇಸ್ಟ್ ಆಗಿದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye.